ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸಿಕೊಡ್ತಾ ಇದ್ದೀನಿ ವೀಕ್ಷಕರೇ. ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಸಮಸ್ಯೆ ಉಂಟಾದರೆ ಅಥವಾ ತೊಂದರೆ ಉಂಟಾದರೆ ಅಥವಾ ಹಣದಲ್ಲಿ ಸಮಸ್ಯೆ ಆಗ್ತಿದೆ ಅಥವಾ ಆರೋಗ್ಯದ ಸಮಸ್ಯೆ ಆಗ್ತಿದೆ ಅಥವಾ ನಿಮಗೆ ಯಾರಾದರೂ ಕಾಡ್ತಾ ಇದ್ದಾರೆ, ಹೌದಾ? ಏನು ವರಿ ಮಾಡ್ಕೋಬೇಡಿ ವೀಕ್ಷಕರೇ, ಹೌದಾ? ಕೇವಲ ನಾ ಹೇಳುವ ಒಂದು ಸರಳ ತಂತ್ರ ಮಾಡಿ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಗುಪ್ತ ಸಮಸ್ಯೆ ಇದ್ದರೂ ಬೇಗನೆ ತಕ್ಷಣವೇ ಪರಿಹಾರ ಆಗುತ್ತೆ ವೀಕ್ಷಕರೇ, ಹೌದಾ? ಏನಪ್ಪ ವೀಕ್ಷಕರೇ, ನಿಮಗೆ ಹೇಳ್ತಾ ಹೋಗ್ತೀನಿ ವಿಡಿಯೋ ಮೂಲಕ. ಭಾನುವಾರದಂದು ಈ ಕೆಲಸಗಳನ್ನು ಮಾಡಿ ಸಾಕು, ಜೀವನದಲ್ಲಿ ಎಂದೂ ಕಷ್ಟಗಳನ್ನು ನೋಡಲ್ಲ, ಅದೃಷ್ಟ ಬದಲಾಗುತ್ತೆ ವೀಕ್ಷಕರೇ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಕಷ್ಟ ನಷ್ಟ ಅನ್ನೋದು ಎಲ್ಲ ಹೋಗುತ್ತೆ ವೀಕ್ಷಕರೇ. ಒಟ್ಟಿನಲ್ಲಿ ನಿಮ್ಮ ಆಸ್ತಿ, ಐಶ್ವರ್ಯ, ಅದೃಷ್ಟ ಇರಬೇಕು ನಿಮ್ಮ ಜೀವನದಲ್ಲಿ, ಆ ರೀತಿ ಒಂದು ತಂತ್ರ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಸಮುದ್ರದಲ್ಲಿರುವ ಕಪ್ಪೆಚಿಪ್ಪು ಗೊತ್ತಾ? ಆ ಸಮುದ್ರದಲ್ಲಿರುವ ಕಪ್ಪೆಚಿಪ್ಪು ಒಳಗಡೆ ಒಂದು ಸಣ್ಣದು ಒಂದು ಇರುತ್ತೆ ವೀಕ್ಷಕರೇ, ಹುಳ. ಆ ಹುಳನ ತೆಗೆಯಬೇಕು ವೀಕ್ಷಕರೇ, ಹೌದಾ? ತೆಗೆದುಬಿಟ್ಟು ವೀಕ್ಷಕರೇ, 2 ಅಥವಾ 3 ಅದರ ಒಳಗೆ ಎಷ್ಟು ಹೋಗುತ್ತೆ ಲವಂಗ ಹಾಕಬೇಕು ವೀಕ್ಷಕರೇ, ಹೌದಾ? ಆ ಕಪ್ಪೆ ಚಿಪ್ಪು ಹುಳ ತೆಗೆದುಬಿಟ್ಟು 2 ಅಥವಾ 3 ಲವಂಗ ಹಾಕಬೇಕು ವೀಕ್ಷಕರೇ, ಹೌದಾ? ಹಾಕಿಬಿಟ್ಟು ವೀಕ್ಷಕರೇ, ನಿಮಗೆ ಯಾರು ತೊಂದರೆ ಕೊಡ್ತಿದ್ದಾರೆ, ಯಾರು ನಿಮಗೆ ಸಾಲ ಕೊಟ್ಟವರು ನಿಮಗೆ ಕೊಡ್ತಿದ್ದಾರೆ ತೊಂದರೆ, ಅಥವಾ ಪ್ರೀತಿಯಲ್ಲಿ ಬಿದ್ದರಾಗಿರ್ಬೋದು, ಹೌದಾ? ನಿಮಗೆ ಅನಾರೋಗ್ಯದಿಂದ ಪಡ್ತಾ ಇದ್ದೀರಾ, ಏನೂ ವರಿ ಮಾಡ್ಕೋಬೇಡಿ, ಆಯಿತಾ? ನಿಮ್ಮ ಮನೆ ಪಕ್ಕದಲ್ಲಿ ಒಂದು ಬಿಳಿ ವಸ್ತ್ರ, ಅಂದರೆ ಕರ್ಚೀಪ್ ಆಗಿರ್ತದೆ, ಬಿಳಿ ವಸ್ತ್ರ ವೀಕ್ಷಕರೇ, ಹೌದಾ? ಬಿಳಿ ವಸ್ತ್ರ ಕಪ್ಪಿ ಚಿಪ್ಪು ಮತ್ತು ಅದರ ಒಳಗೆ ಲವಂಗ ಹಾಕಿಬಿಟ್ಟು ವೀಕ್ಷಕರೇ, ಬಿಳಿ ವಸ್ತ್ರ ಕಟ್ಟಿಬಿಟ್ಟು ವೀಕ್ಷಕರೇ, ನೀವು ಒಂದು ಕೆರೆ ಅಥವಾ ಬಾವಿಗೆ ಎಸೆಯಬೇಕು ವೀಕ್ಷಕರೇ ಅದು, ಹೌದಾ? ಹಾಗೆ ವೀಕ್ಷಕರೇ, ಇನ್ನೊಂದು ವಿಷಯ ಹೇಳಬೇಕು. ಆ ಬಿಳಿ ಬಟ್ಟೆ ಮೇಲೆ ನಿಮಗೆ ಯಾರು ತೊಂದರೆ ಕೊಡ್ತಾಯಿದ್ದಾರೆ ಅವರ ಹೆಸರು ಬರಬೇಕು ವೀಕ್ಷಕರೇ, ಹೌದಾ? ತೊಂದರೆ ಆಗಿರ್ಬೋದು, ಕಷ್ಟ ಆಗಿರ್ಬೋದು, ಒಟ್ಟಿನಲ್ಲಿ ಅವ್ರ ಹೆಸರು ನಿಮಗೆ ಯಾರು ತೊಂದರೆ ಕೊಡ್ತಾರೆ ಅಥವಾ ಪ್ರೀತಿಲಿ ಬಿದ್ದರಾಗಿರ್ಬೋದು, ಅವರ ಹೆಸರು ಆ ಬಿಳಿ ವಸ್ತ್ರದ ಮೇಲೆ ಬರೀಬೇಕು ವೀಕ್ಷಕರೇ. ಬರೆದ ನಂತರ ವೀಕ್ಷಕರೇ, ಆ ಎಲ್ಲ ಬಿಳಿ ಹಾಳೆ, ಬಿಳಿ ವಸ್ತ್ರವನ್ನು ನೀವು ಕೆರೆ ಬಾವಿಗೆ ಎಸೆಬೇಕು ವೀಕ್ಷಕರೇ. ಎಸೆದುಬಿಟ್ಟು ವೀಕ್ಷಕರೇ, ನೀವು 5 ದಿನ ಕಪ್ಪು ಬಟ್ಟೆ ನಿಮ್ಮ ಮೈ ಮೇಲೆ ಧರಿಸಬಾರದು ವೀಕ್ಷಕರೇ. ಕಪ್ಪು ಬಟ್ಟೆ ಸಾಕು, ಕಪ್ಪು ಬಟ್ಟೆ ಆಗಿರ್ಬೋದು, ವಾಚ್ ಆಗಿರ್ಬೋದು, ಒಟ್ಟಿನಲ್ಲಿ ಕಪ್ಪು ಬಟ್ಟೆ, ಕಪ್ಪು ಅನ್ನೋದು ನಿಮ್ಮ ಮೈ ಮೇಲೆ ಕಾಣಬಾರ್ದು ವೀಕ್ಷಕರೇ, ಹೌದಾ? ಇದೊಂದು ತಂತ್ರ, ಇದು ಸಣ್ಣ ತಂತ್ರ ನೀವು ಮಾಡಿ ವೀಕ್ಷಕರೇ, ತಕ್ಷಣವೇ ನಿಮ್ಮ ಜೀವನದ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ ವೀಕ್ಷಕರೇ, ಹೌದಾ? ನಿಮಗೇನಾದರೂ ಈ ಒಂದು ಸಣ್ಣ ತಂತ್ರ ಮಾಡೋಕ್ಕೆ ಸಾಧ್ಯವಾಗಲಿ ವೀಕ್ಷಕರೇ, ಪಂಡಿತ್ ಅಭಿನಂದ್ ಭಟ್ ಗುರೂಜಿ ಇವರ ಮೊಬೈಲ್ ನಂಬರ್ 9886519450 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಜಗಳ, ಉದ್ಯೋಗದಲ್ಲಿ ಸಮಸ್ಯೆ, ಹೌದಾ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹೌದಾ, ಎಜುಕೇಷನಲ್ಲಿ ಆಗ್ತಿರ್ಬೋದು, ಹೌದಾ, ಆಸ್ತಿ ವಿಚಾರ, ಕೋರ್ಟ್ ಕೇಸ್, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.